ಅದು 2013 ಕನ್ನಡದಲ್ಲಿ ಬಿಗ್ ಬಾಸ್ ಎಂಬ reality show ಪ್ರಾರಂಭವಾಗುತ್ತೆ. ಕನ್ನಡದಲ್ಲಿ ಬಿಗ್ ಬಾಸ್ ಎಂಬ reality show ಪ್ರಾರಂಭವಾಗುವ ಮೊದಲು ನಮ್ಮ ಜನಗಳು ಅನೇಕ ಬಾರಿ ಹಿಂದಿಯಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋನ ನೋಡಿರ್ತಾರೆ, ಇನ್ನೂ ಅನೇಕ ಭಾಷೆಗಳಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋನ ನೋಡಿರ್ತಾರೆ. ಆದರೆ ಜನಗಳ ತಲೆಯಲ್ಲಿ ಒಂದು ಪ್ರಶ್ನೆ ಕಾಡ್ತಿರುತ್ತೆ, ಈ ಬಿಗ್ ಬಾಸ್ ಶೋನ ಹೋಸ್ಟ್ ಮಾಡೋರು ಯಾರು? ಹೋಸ್ಟ್ ಮಾಡೋರು ಯಾರಾದರೂ ಒಬ್ಬ ದೊಡ್ಡ ವ್ಯಕ್ತಿನೇ ಆಗಿರಬೇಕು ಮತ್ತು ಆ ವ್ಯಕ್ತಿಗೆ ಅಷ್ಟೇ ಚೆನ್ನಾಗಿ ವಾಕ್ ಚಾತುರ್ಯ ಗೊತ್ತಿರಬೇಕು. ಅಂತಹ ವ್ಯಕ್ತಿ ಯಾರಾದರೂ ಬಿಗ್ ಬಾಸ್ ಹೋಸ್ಟ್ನ ಮಾಡಬೇಕಾಗುತ್ತೆ. ಹಾಗಾದ್ರೆ ಬಿಗ್ ಬಾಸ್ ಅನ್ನ ಹೋಸ್ಟ್ ಮಾಡೋರು ಯಾರು ಅನ್ನೋದು ಜನಗಳ ತಲೆಯಲ್ಲಿ ಒಂದು ಪ್ರಶ್ನೆ ಕಾಡ್ತಿರುತ್ತೆ. ಅವಾಗ ಬಿಗ್ ಬಾಸ್ ಕಡೆಯಿಂದ ಕನ್ನಡದಲ್ಲಿ ಬಿಗ್ ಬಾಸ್ ಅನ್ನ ಹೋಸ್ಟ್ ಮಾಡೋರು ಯಾರು ಎಂಬುದನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ಅದುವೇ ಕಿಚ್ಚ ಸುದೀಪ್.
ಘಟಾನುಘಟಿಗಳು ನಿರೂಪಣೆ ಮಾಡಿರೋ ಇಂತಹ ಶೋನ ಕನ್ನಡದಲ್ಲಿ ನಿರೂಪಿಸೋಕೆ ಒಂದು ದೈತ್ಯ ಪ್ರತಿಭೆಯೇ ಬೇಕು. ಅವರೇ ಭಾರತೀಯ ಚಿತ್ರರಂಗದ ನಿಬ್ಬೆರಗು, ಬಾಲಿವುಡ್ ಟಾಲಿವುಡ್ಗಳನ್ನ ಬೆಳಗ್ತಾ ಇರೋ ಕನ್ನಡದ ಕೋಲ್ಮಿಂಚು, ವಿಶ್ವಕ್ಕೆ ಚಾಚಿದ ಕನ್ನಡದ ಕೀರ್ತಿಯ ಕಂಪು ಸುದೀಪ್.
ಸ್ನೇಹಿತರೆ, ಅವಾಗಲೇ ಕಿಚ್ಚ ಸುದೀಪ್ ಅವರಿಗೆ ದೊಡ್ಡದಾದಂತಹ ಫ್ಯಾನ್ಸ್ ಫಾಲೋವಿಂಗ್ ಇತ್ತು. ಇಡೀ ಕರ್ನಾಟಕದಾದ್ಯಂತ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳ ಬಳಗವಿತ್ತು. ಬಿಗ್ ಬಾಸ್ ಕಡೆಯಿಂದ ಒಳ್ಳೆಯ ನಿರ್ಧಾರವಾಗಿತ್ತು ಇಲ್ಲಿ ಕಿಚ್ಚ ಸುದೀಪ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದು. ಸ್ನೇಹಿತರೆ, ಬಿಗ್ ಬಾಸ್ ಎಂಬ reality show ಪ್ರಾರಂಭವಾಗುವ ಮೊದಲು ನಮ್ಮ ಜನಗಳು ಅನೇಕ ರಿಯಾಲಿಟಿ ಶೋಗಳನ್ನು ನೋಡಿದ್ರು. ಆದರೆ ಬಿಗ್ ಬಾಸ್ ಇಷ್ಟವಾಗುವಷ್ಟು ಇನ್ಯಾವುದೇ ರೀತಿಯಾದಂತಹ ರಿಯಾಲಿಟಿ ಶೋಗಳು ಜನಗಳಿಗೆ ಅಷ್ಟೊಂದು ಹತ್ತಿರವಾಗಲಿಲ್ಲ. ಏಕೆಂದರೆ ಮೊದಲನೇ ಕಾರಣ, ಬಿಗ್ ಬಾಸ್ ಎಂಬ ರಿಯಾಲಿಟಿ ಶೋನಲ್ಲಿ 100 ದಿನಗಳ ದೊಡ್ಡದಾದಂತಹ reality show ಅದು. ಅದು ಅಲ್ಲದೆ ಆ ರಿಯಾಲಿಟಿ ಶೋನಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿರಬೇಕು. ದೊಡ್ಡ ಸಾಧನೆ ಮಾಡದಿದ್ದರೂ ಪರವಾಗಿಲ್ಲ, ಅವರು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರಬೇಕು. ಅದು ಅಷ್ಟೇ ಅಲ್ಲ, ಅವರು ಜನಗಳಿಗೆ ಪರಿಚಿತರಾಗಿರಬೇಕು. ಅಂಥವರನ್ನ ಬಿಗ್ ಬಾಸ್ನ ರಿಯಾಲಿಟಿ ಶೋಗೆ ಕರ್ಕೊಂಡ್ಬರ್ತಾರೆ. ಅವರು 100 ದಿನಗಳ ಕಾಲ ಒಂದೇ ಮನೆಯಲ್ಲಿ ಯಾವ ರೀತಿಯಾಗಿರುತ್ತಾರೆ ಮತ್ತು ಬಿಗ್ ಬಾಸ್ನ ಆದೇಶಗಳ ಕೆಳಗೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ, ಯಾವ ರೀತಿಯಾಗಿ ಅವರು ಅಲ್ಲಿರುವಂತಹ ಸ್ಪರ್ಧಿಗಳ ಜೊತೆಗೆ ಹೊಂದಾಣಿಕೊಂಡು ಬದುಕುತ್ತಾರೆ ಮತ್ತು ಯಾರು ಕೊನೆಯಲ್ಲಿ ಜನಗಳ ಮನಸ್ಸನ್ನ ಗೆದ್ದು ಬಿಗ್ ಬಾಸ್ ಅನ್ನ ಟ್ರೋಫಿ ಗೆಲ್ತಾರೆ, ಅವರು ಆ ಬಿಗ್ ಬಾಸ್ ಸೀಸನ್ನ ವಿನ್ನರ್ ಆಗ್ತಾರೆ. ಸ್ನೇಹಿತರೆ, ಬಿಗ್ ಬಾಸ್ 2013ರಿಂದ ಏನು ಪ್ರಾರಂಭವಾಗಿತ್ತು, ಅಲ್ಲಿಂದ 3 ಸೀಸನ್ ಅಂದರೆ ಮೊದಲನೇ ಸೀಸನ್, ಎರಡನೇ ಸೀಸನ್, ಮೂರನೇ ಸೀಸನ್ ಮತ್ತು ನಾಲ್ಕನೇ ಸೀಸನ್ ಮತ್ತು ಇನ್ನು ಕೆಲವೊಂದಿಷ್ಟು ಸೀಸನ್ಗಳು ಜನಗಳಿಗೆ ತುಂಬಾ ಇಷ್ಟವಾಗಿದ್ವು. ಏಕೆಂದ್ರೆ ಅಲ್ಲಿ ನಡೀತಿದ್ದಂತಹ ಟಾಸ್ಕ್ ಆಗಿರಬಹುದು ಮತ್ತು ಜನಗಳನ್ನ ರಂಜಿಸೋದಾಗಿರ್ಬೋದು, ಕಾಮಿಡಿ ಮೂಲಕ ಟಾಸ್ಕ್ ನಲ್ಲಿ ತೋರಿಸುವಂತಹ ಪರ್ಫಾರ್ಮೆನ್ಸ್ ಮೂಲಕ ಮತ್ತು ಅವರವರೇ ಸಮಸ್ಯೆಗಳನ್ನ ಸರಿಪಡಿಸಿಕೊಂಡು ಹೊಂದಾಣಿಕೊಂಡು ಹೋಗುತ್ತಿದ್ದಂತಹ ಆ ಸೀಸನ್ಗಳೇ ಒಂದು ರೀತಿ ನೋಡುಗರ ಗಮನ ಸೆಳೆದಿದ್ವು. ಇಲ್ಲಿ ಬಿಗ್ ಬಾಸ್ ಎಂಬ ಕಾರ್ಯಕ್ರಮ ಇಡೀ ಫ್ಯಾಮಿಲಿ ಕುಳಿತು ನೋಡುವಂತಹ reality show ಆಗಿ ಮಾರ್ಪಟ್ಟಿತ್ತು.
ಹಾಗಂತ ನಾನು ಅಲ್ಲಿ ಜಗಳ ಆಗುತ್ತಿಲ್ಲ ಅಂತ ಹೇಳ್ತಿಲ್ಲ, ಅಲ್ಲಿಯೂ ಸಹಿತ ಜಗಳ ಆಗ್ತಿದ್ವು. ಆದರೆ ನೀವು ಇವಾಗ ಏನ್ ನೋಡ್ತಿದ್ದಾರೆ, ಎರಡು ಸೀಸನ್ಗಳು, ಈ ಎರಡು ಸೀಸನ್ಗಳಷ್ಟು ಯಾವುದೇ ರೀತಿಯಾದಂತಹ ಗಲಾಟೆಗಳು ಅಲ್ಲಿ ಆಗ್ತಿರೋದಿಲ್ಲ. ಕೇವಲ ಆ reality ಶೋಗಳು ಯಾವ ರೀತಿಯಾಗಿದ್ವು ಅಂದ್ರೆ ಜನಗಳಿಗೆ ಮನೋರಂಜನೆ ತಲುಪಿಸಬೇಕು ಮತ್ತು ಟಾಸ್ಕ್ ಮೂಲಕ ಆಟವನ್ನ ಹೇಗಾಡ್ತಾರೆ, ಒಂದು reality show ಯಾವ ರೀತಿಯಾಗಿರ್ಬೋದು ಅನ್ನೋದಕ್ಕೆ ಇಲ್ಲಿ ಬಿಗ್ ಬಾಸ್ ಶೋ ಮಾದರಿಯಾಗಿತ್ತು. ಆದರೆ ಇವಾಗ ನೀವು ನೋಡ್ತಾನೆ ಇರ್ಬೋದು, ಕೆಲವೊಂದಿಷ್ಟು ಸೀಸನ್ಗಳಿಂದ reality show ಅನ್ನೋದು ಯಾವ ರೀತಿಯಾಗಿದೆ ಅಂದ್ರೆ ಗಲಾಟೆಗಳೇ ಆಗಿವೆ. ಅದು ಅಲ್ಲದೆ ನೈಜ ಪ್ರತಿಭೆಗಳಿಗೆ ಮತ್ತು ಯಾರು ಬಿಗ್ ಬಾಸ್ ಶೋಗೆ ಅರ್ಹರೋ ಅಂಥವರನ್ನ ಕರ್ಕೊಂಡು ಬರ್ತಿಲ್ಲ. ಅದನ್ನು ಹೊರತುಪಡಿಸಿ ಇನ್ಯಾವುದೋ ರೀತಿಯಲ್ಲಿ ವೈರಲ್ ಆದಂತಹ ಕೆಲವೊಂದಿಷ್ಟು ಪರ್ಸನ್ಗಳನ್ನ ಬಿಗ್ ಬಾಸ್ ಶೋಗೆ ಕರ್ಕೊಂಡು ಬರೋದು, ಇಲ್ಲಾಂದ್ರೆ OTTಗೆ ಕರ್ಕೊಂಡು ಬರೋದು, ಈ ತರ ಆಗೋಕೆ ಪ್ರಾರಂಭವಾಯಿತು. ಒಂದು ಕಡೆ ಇಲ್ಲಿ ಬಿಗ್ ಬಾಸ್ ಶೋ ಕೇವಲ TRP ರೇಟಿಂಗ್ನ ನೋಡೋಕೆ ಸ್ಟಾರ್ಟ್ ಮಾಡಿತು. ಅವ್ರು ಅನ್ಕೊಂಡಿದ್ದೇನೋ ನಿಜ ಆಯಿತು. 2-3 ಸೀಸನ್ಗಳಿಂದ ಅತ್ಯುತ್ತಮವಾದಂತಹ TRP rating ಬರೋಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಕೆಲವೊಂದಿಷ್ಟು ಜನಗಳಿಗೆ ಇದು ಇಷ್ಟ ಆಗಲಿಲ್ಲ. ಸ್ನೇಹಿತರೆ, ಈ 2-3 ಸೀಸನ್ಗಳಿಂದ ನಾವು ನೋಡ್ತಾನೆ ಇದ್ದೀವಿ, ಬಿಗ್ ಬಾಸ್ ಪ್ರಾರಂಭವಾದರೆ ಸಾಕು ಗಲಾಟೆಯಿಂದಲೇ ಪ್ರಾರಂಭವಾಗುತ್ತೆ. ಅದು ಮುಗಿಯೋವರೆಗೂ ಸಹಿತ ಗಲಾಟೆಯಿಂದಲೇ ಮುಗಿಯುತ್ತೆ. ನೀವು ನೋಡ್ತಿರ್ಬೋದು, ಇತ್ತೀಚೆಗೆ ಏನ್ ಬಿಗ್ ಬಾಸ್ ಶೋ ಪ್ರಾರಂಭವಾಗ್ತಿದೆ, ಆ ಬಿಗ್ ಬಾಸ್ ಶೋ ಪೂರ್ತಿ ಸಹಿತ ಗಲಾಟೆಗಳೇ ನೋಡ್ತಿರ್ತೀವಿ. ಅದು ಒಂದಿನದ್ದಲ್ಲ, ನಿನ್ನೆ ಆಗಿದ್ನ ಇವತ್ತು ತೋರಿಸ್ತಾರೆ, ಮತ್ತೆ ನಿನ್ನೆ ಆಗಿದ್ನ ನಾಳೆ ತೋರಿಸ್ತಾರೆ. ಇದು ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಯಾವ್ದಾದ್ರೂ ಒಂದು ಟಾಸ್ಕ್ ಆಡಿಸಿದ್ರು ಸಹಿತ ಅಲ್ಲಿಯೂ ಸಹಿತ ಇಲ್ಲಿ TRP ನೋಡಿ ಅಲ್ಲಿಯೂ ಸಹಿತ ಗಲಾಟೆ ಕಿತ್ತಾಟಗಳೇ ಪ್ರಾರಂಭವಾಗ್ತಿದ್ವು. ಈ ಗಲಾಟೆ ಕಿತ್ತಾಟಗಳಿಂದ ಜನಗಳ ಮನಸ್ಥಿತಿಯ ಮೇಲೆ ಮತ್ತು ಮಕ್ಕಳ ಮನಸ್ಥಿತಿಯ ಮೇಲೆ ಗಂಭೀರವಾದ ಪರಿಣಾಮ ಬೀರೇ ಬೀರುತ್ತದೆ. ನಾನು ಹಿಂದೆ ಶಿವಂ ಸ್ಟುಡಿಯೋ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಗ್ ಬಾಸ್ ಕಂಟೆಂಟ್ಗಳನ್ನ ಮಾಡ್ತಿರ್ಬೇಕಾದ್ರೆ ಪ್ರತಿ ಬಾರಿಯೂ ಪ್ರತಿ ವಿಡಿಯೋದಲ್ಲಿ ಸಹಿತ ಹೇಳೇ ಹೇಳಿರ್ತಿದ್ದೆ, ಈ ಬಿಗ್ ಬಾಸ್ ಅನ್ನೋ reality ಶೋನ ದಯವಿಟ್ಟು ಯಾರು ಮಕ್ಕಳಿಗೆ ತೋರಿಸಬೇಡಿ, ಏಕೆಂದರೆ ಅಲ್ಲಿ ಬರೀ ಗಲಾಟೆ ಕಿತ್ತಾಟಗಳೇ ಆಗ್ತಿದ್ದಾವೆ. ಇದರಿಂದ ಮಕ್ಕಳ ಮೇಲೆ ಗಂಭೀರವಾದಂತಹ ಪರಿಣಾಮ ಬೀರುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಆದ್ದರಿಂದ ಈ ಬಿಗ್ ಬಾಸ್ ಶೋನ ದಯವಿಟ್ಟು ಯಾರು ಮಕ್ಕಳಿಗೆ ತೋರಿಸಬೇಡಿ ಅನ್ನೋದನ್ನ ನಾನು ಹಿಂದಿನ ಸಾಕಷ್ಟು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೆ. ನೀವೇನಾದರೂ ನನ್ನ ಹಿಂದಿನ ಯೂಟ್ಯೂಬ್ ಚಾನಲ್ನ ನೋಡಿ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ತುಂಬಾ ಧನ್ಯವಾದಗಳು. ಸ್ನೇಹಿತರೆ, ಬಿಗ್ ಬಾಸ್ ಶೋನ ಕಿಚ್ಚ ಸುದೀಪ್ ಅವರು ನೆಕ್ಸ್ಟ್ ಸೀಸನ್ನ ನಡೆಸೋಲ್ಲ ಅನ್ನೋದಕ್ಕೆ 3 ಮುಖ್ಯ ಕಾರಣಗಳಿವೆ. ಒಂದು, ನಾನು ಈ ಹಿಂದೆ ನಿಮ್ಗೆ ಹೇಳಿದಂತೆ Kannada Bigg Boss reality show ಅನ್ನೋದು ಯಾವ ರೀತಿಯಾಗಿದೆ ಅಂದ್ರೆ ಕೇವಲ TRPಗೋಸ್ಕರ ಮಾತ್ರ ಇಲ್ಲಿ ಈ ಶೋ ನಡೆಯುತ್ತಿದ್ದಂತೆ ಕಾಣುತ್ತಿದೆ ಎಲ್ಲ ಜನಗಳಿಗೆ. ಇದರಿಂದ ಕಿಚ್ಚ ಸುದೀಪ್ ಸರ್ಗೆ ಸಾಕಷ್ಟು ಬೇಜಾರಾಗಿರುತ್ತೆ. ಇನ್ನು ಕಾರಣ ನಂಬರ್ 2, ಬಿಗ್ ಬಾಸ್ ಶೋನಲ್ಲಿ ಬರೀ ಗಲಾಟೆಗಳೇ ಕಿತ್ತಾಟಗಳೇ ಆದರೆ ಮನೋರಂಜನೆ ಅನ್ನೋದೇ ಇಲ್ಲ. ಮನೋರಂಜನೆ ಅನ್ನೋದು ಈಗ ಕನ್ನಡ ಬಿಗ್ ಬಾಸ್ ನಲ್ಲಿ ಮರೆತು ಹೋಗಿದೆ ಅನಿಸುತ್ತೆ. ಹಳೆಯ ಬಿಗ್ ಬಾಸ್ ಸೀಸನ್ಗಳನ್ನ ಏನಾದರೂ ನೋಡಿದ್ರೆ ಅಲ್ಲಿ ಹಾಡು ಇರ್ಬೋದು, ಕುಣಿತ ಇರ್ಬೋದು, ಸಾಕಷ್ಟು ಮನೋರಂಜನೆ ಇರ್ತಿತ್ತು. ಆದರೆ ಇಂದಿನ ಸೀಸನ್ನಲ್ಲಿ ಅದು ಅರ್ಧಂಬರ್ಧ ನಡೆದ್ರೂ ಪರವಾಗಿಲ್ಲ, ಬಿಗ್ ಬಾಸ್ನಲ್ಲಿ ಹನುಮಂತನನ್ನ ಕರ್ಕೊಂಬಂದು ಅತ್ಯುತ್ತಮವಾದಂತಹ ಕೆಲಸ ಮಾಡಿದ್ರು. ಹಾಗಂತ ಅಲ್ಲಿಯೂ ಸಹಿತ ಗಲಾಟೆಗಳು ಆಗಿಲ್ಲ ಅನ್ನೋಂಗಿಲ್ಲ, ಅಲ್ಲಿಯೂ ಸಹಿತ ಸಾಕಷ್ಟು ಗಲಾಟೆಗಳಾಗಿದ್ವು. ನೀವು ಇಲ್ಲಿ ಹೋದ ಸೀಸನ್ನಲ್ಲಿ ನೋಡಿರಲೇಬಹುದು, ಇಲ್ಲಿ ಸಾಕಷ್ಟು ಗಲಾಟೆಗಳು ಪ್ರಾರಂಭದಿಂದಲೇ.
ಅದು ಯಾವ ರೇಂಜಿಗೆ ಗಲಾಟೆಗಳಾಗ್ತಿದ್ವು ಅಂತ ನೀವು ನೋಡಿದ್ದೀರಿ. ಆ ಗಲಾಟೆಗಳಿಂದ ಇಬ್ಬರು ಪ್ಲೇಯರ್ಸ್ಗಳು ಸೀದಾ ಮನೆಯಿಂದನೇ ಹೊರಗೆ ಬಂದರು. ಆ ರೀತಿಯಾದಂತಹ ಗಲಾಟೆಗಳನ್ನ ಮಾಡಿಸಿ ಕೇವಲ ತಮ್ಮ TRP ಬೆಳೆಯನ್ನ ಮಾತ್ರ ಬೇಯಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಕಿಚ್ಚ ಸುದೀಪ್ ಸರ್ ಅವರಿಗೆ ಇಷ್ಟ ಆಗಲಿಲ್ಲ. ಇನ್ನು ಮೂರನೆಯದಾಗಿ ಕಿಚ್ಚ ಸುದೀಪ್ ಸರ್ ಅವರು ಹೇಳಿರುವಂತಹ ಅನೇಕ ಮಾತುಗಳನ್ನ ಇಲ್ಲಿ ಬಿಗ್ ಬಾಸ್ ಟೀಮ್ ಅವರಾಯ್ತು, ಬಿಗ್ ಬಾಸ್ ಆಯ್ತು ಕೇಳ್ತಾನೆ ಇರಲಿಲ್ಲ. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ನ ನೋಡೋಕೆ ಕಾರಣನೇ ಇಲ್ಲಿ ಕಿಚ್ಚ ಸುದೀಪ್ ಸರ್. ನಮ್ ಜನಗಳು ಬಿಗ್ ಬಾಸ್ ಪ್ರಾರಂಭವಾದ್ರೆ ಈ ಶನಿವಾರ ಮತ್ತು ಭಾನುವಾರ ಯಾವಾಗ ಬರುತ್ತೋ ಏನೋ, ಈ ಸರ್ತಿ ಕಿಚ್ಚ ಸುದೀಪ್ ಸರ್ ಏನ್ ಹೇಳ್ತಾರೋ ಏನೋ, ಅವ್ರಿಗೆ ಅವ್ರು ಮಾಡಿರುವಂತಹ ತಪ್ಪುಗಳಿಗೆ ಯಾವ ರೀತಿಯಾದಂತಹ ಪಾಠ ಕಲಿಸ್ತಾರೋ ಏನೋ ಅನ್ನೋ ನಮ್ಮ ಜನಗಳು ಕಾಯ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಕಿಚ್ಚ ಸುದೀಪ್ ಅವರ ಮಾತುಗಳನ್ನೇ ಕೇಳಿಲ್ಲ ಅಂತಂದ್ರೆ ಬಿಗ್ ಬಾಸ್ ಟೀಮ್ನವರು ಸರ್ವೇ ಸಾಮಾನ್ಯ ಇದರಿಂದ ಕಿಚ್ಚ ಸುದೀಪ್ ಸರ್ಗೆ ಬೇಸರವಾಗೇ ಆಗಿರುತ್ತೆ. ಆದ ಕಾರಣದಿಂದ ಓ ಸರ್ತಿ ಇಲ್ಲಿ ಕಿಚ್ಚ ಸುದೀಪ್ ಸರ್ ನಾನು ಲಾಸ್ಟ್ ಈ ಸರ್ತಿ ಹೋಸ್ಟ್ ಮಾಡೋದು ಅಂತ ಜನಗಳಿಗೆ ಟ್ವೀಟ್ ಮಾಡ್ತಾರೆ. ಸ್ನೇಹಿತರೆ, ಅದು ಆದ ನಂತರ ಇಲ್ಲಿ ಕಿಚ್ಚ ಸುದೀಪ್ ಸರ್ ಆದ ನಂತರ ಯಾರು ಬಿಗ್ ಬಾಸ್ ಶೋನ ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ಜನಗಳ ಮನಸ್ಸಿನಲ್ಲಿ ಅತ್ಯಂತ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಿರುತ್ತೆ. ಕಿಚ್ಚ ಸುದೀಪ್ ಸರ್ ಅನ್ನ ಹೊರತುಪಡಿಸಿ ಬೇರೆ ಯಾರು ಸಹಿತ ಕೆಲಸ ಮಾಡೋದನ್ನ ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಆ ರೇಂಜ್ಗೆ ಕಿಚ್ಚ ಸುದೀಪ್ ಸರ್ ಅವರಿಗೆ ನಮ್ ಜನಗಳು ಫಿದಾ ಆಗೋಗಿರ್ತಾರೆ, ಅವರ ವಾಕ್ ಚಾತುರ್ಯಕ್ಕೆ ಫಿದಾ ಆಗೋಗಿರ್ತಾರೆ. ಇಲ್ಲಿ ಕಿಚ್ಚ ಸುದೀಪ್ ಅವರು ಏನಾದರೂ ಬಿಗ್ ಬಾಸ್ನ ನಡೆಸ್ಕೊಡ್ಲಿಲ್ಲ ಅಂತಂದ್ರೆ ನಾವು ಬಿಗ್ ಬಾಸ್ ಶೋನೇ ನೋಡೋದಿಲ್ಲ ಅಂತ ಎಷ್ಟೋ ಜನಗಳು ಹೇಳ್ತಿರ್ತಾರೆ. ಅದರ ಬಿಸಿ ಇವಾಗ ಬಿಗ್ ಬಾಸ್ ಟೀಮ್ಗೆ ಮುಟ್ಟಿದೆ ಅಂತ ಹೇಳ್ಬೋದು. ಏಕೆಂದ್ರೆ ಇವಾಗ ಈ ಸೀಸನ್ ಏನ್ ನಡೆಯುತ್ತೆ, ಇನ್ನು 3-4 ತಿಂಗಳಲ್ಲಿ ಬಿಗ್ ಬಾಸ್ ಮತ್ತೆ ಪ್ರಾರಂಭವಾಗುತ್ತೆ. ಈ 3-4 ತಿಂಗಳಲ್ಲಿ ಬಿಗ್ ಬಾಸ್ ಏನ್ ಪ್ರಾರಂಭವಾಗುತ್ತಲ್ಲ, ಈ ಬಿಗ್ ಬಾಸ್ಗೆ ನಿರೂಪಕರಾಗಿ ಕಿಚ್ಚ ಸುದೀಪ್ ಸರ್ ಮತ್ತೆ ಬಂದೇ ಬರ್ತಾರೆ. ಇದು ಕಿಚ್ಚ ಸುದೀಪ್ ಸರ್ ಹೇಳಿರೋದಲ್ಲ, ಇದು ಬಿಗ್ ಬಾಸ್ ಟೀಮ್ ಕಡೆಯಿಂದ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿರೋದು. ಸ್ನೇಹಿತರೆ, ಈ ಸರ್ತಿ ನಮ್ಮ ಕಿಚ್ಚ ಬಾಸ್ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳನ್ನೇ ಹಾಕಿದ್ದಾರೆ ಅಂತ ಹೇಳ್ಬೋದು. ಏಕೆಂದರೆ ನಿಮಗೆ ಈ ಹಿಂದೆ ಹೇಳಿದಂತೆ ಕೆಲವೊಂದಿಷ್ಟು ಕಾರಣಗಳನ್ನು ಮತ್ತು ಅವರಿಗೆ ಯಾವ ಕಾರಣಗಳಿಂದ ಬೇಜಾರಾಗಿತ್ತೋ ಅವುಗಳನ್ನು ಯಾವುದೇ ರೀತಿಯಾಗಿ ಮಾಡಬಾರ್ದು. ಈ ಸೀಸನ್ನಲ್ಲಿ ಏನು ನಡೀತಿಲ್ಲ, ಈ ಸೀಸನ್ನಲ್ಲಿ ಗಲಾಟೆಗಳು ಇರಲ್ಲ ಅಂತ ಹೇಳಲ್ಲ, ಈ ಸೀಸನ್ನಲ್ಲೂ ಪಕ್ಕ ಗಲಾಟೆಗಳಿದ್ದೇ ಇರ್ತವೆ. ಆದರೆ ಅದಕ್ಕೆ ಸರಿಸಮನಾಗಿಯೇ ಮನೋರಂಜನೆ ಪಕ್ಕ ಇದ್ದೇ ಇರುತ್ತೆ. ಅದು ಅಲ್ಲದೆ ಪ್ಲೇಯರ್ಸ್ಗಳ ಆಯ್ಕೆಯಲ್ಲಿ ಅಂದರೆ ಬಿಗ್ ಬಾಸ್ನ reality show ಗೆ ಆಯ್ಕೆಯಾಗುವಂತಹ ಸ್ಪರ್ಧಿಗಳಿಗೆ ಮತ್ತು ಸ್ಪರ್ಧಿಗಳು ಯಾರು ಯಾರು ಇರಬೇಕು ಮತ್ತು ಯಾವ್ಯಾವ ರೀತಿಯಾಗಿರಬೇಕು, ಅವ್ರನ್ನ ಎಲ್ಲಿಂದ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಇಲ್ಲಿ ಬಿಗ್ ಬಾಸ್ ಕಡೆಯಿಂದ ಮತ್ತು ಕಿಚ್ಚ ಸುದೀಪ್ ಸರ್ ಕಡೆಯಿಂದ ಈ ಸರ್ತಿ ಅನೌನ್ಸ್ ಆಗುತ್ತೆ. ಇಲ್ಲಿ ತಿಳಿದವ್ರನ್ನೆಲ್ಲ ಕರ್ಕೊಂಬರಂಗಿಲ್ಲ. ಈ ಸರ್ತಿ ಯಾರನ್ನ ಕರ್ಕೊಂಬರ್ಬೇಕು ಅವ್ರನ್ನ ಕರ್ಕೊಂಬರ್ಬೇಕು, ಎಂತಹ ಪ್ರತಿಭೆಗಳನ್ನು ಅನಾವರಣಗೊಳಿಸಬೇಕು ಅಂತಹ ಪ್ರತಿಭೆಗಳನ್ನು ಅನಾವರಣಗೊಳಿಸಬೇಕು ಅನ್ನೋದು ಇಲ್ಲಿ ಕಿಚ್ಚ ಸುದೀಪ್ ಸರ್ ಅವರ ದೊಡ್ಡ ಅಭಿಲಾಷೆಯ ಮತ್ತು ಅಂತಹ ಅಭಿಲಾಷೆಯನ್ನ ಈ ಸರ್ತಿ ಈಡೇರಿಸುವಂತಹ ಎಲ್ಲ ಕೆಲಸಗಳು ಆಗ್ತಾವೆ ಅಂತ ಅನ್ಕೊಂತೀನಿ. ಈ ಸರ್ತಿ ಏನ್ ಬಿಗ್ ಬಾಸ್ ಸೀಸನ್ ನಡೆಯುತ್ತಲ್ಲ, ಇದು ಎಲ್ಲ ಕಿಚ್ಚ ಸುದೀಪ್ ಸರ್ ಅವರ ಮಾತುಗಳ ಮೇಲೆ ನಡೆಯುತ್ತೆ ಅಂತ ಪಕ್ಕಾ ಅನ್ಕೊಂತೀನಿ. ಏಕೆಂತಂದ್ರೆ ಈ ಸರ್ತಿ ಕಿಚ್ಚ ಸುದೀಪ್ ಸರ್ ನಿರೂಪಕರಾಗಿ ಬರ್ಬೇಕಂತಂದ್ರೆ ಈ ಎಲ್ಲಾ ಮಾತುಗಳನ್ನ ಅವ್ರು ಹೇಳೇ ಬಂದಿರ್ತಾರೆ ಅಂತ ಹೇಳ್ತೀನಿ. ಈ ಸರ್ತಿ ಬಿಗ್ ಬಾಸ್ ಶೋ ಮಾತ್ರ ಸಖತ್ತಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವು ಯಾರ್ಯಾರು ಬಿಗ್ ಬಾಸ್ ನ ಲವರ್ಸ್ ಗಳಾಗಿದ್ದೀರಿ ಮತ್ತು ಬಿಗ್ ಬಾಸ್ ಶೋ ಪ್ರಾರಂಭವಾಗೋದಕ್ಕೆ ಕಾಯ್ತಿದ್ದೀರಿ ಅನ್ನೋದನ್ನ ನೀವು ಲೈಕ್ ನ ಮೂಲಕ ತಿಳಿಸಬಹುದು ಮತ್ತು ಈ ವಿಡಿಯೋದ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Shivam studio YouTube channel subscribe ಮಾಡಿ, ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳುತ್ತಾ ಟೇಕ್ ಕೇರ್, ಗುಡ್ ಬೈ.